ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ನಾವು ಮಾಸಿಕ ಭವಿಷ್ಯ ಫೆಬ್ರವರಿ ತಿಂಗಳ 2026ರ ಬಗ್ಗೆ ದ್ವಾದಶ ರಾಶಿಗಳ ಸಂಪೂರ್ಣ, ಅಂದರೆ ಮೇಷರಾಶಿಯಿಂದ ಮೀನರಾಶಿಯವರೆಗೆ ಯಾವೆಲ್ಲ ಅನುಕೂಲತೆಗಳು, ಅನಾನುಕೂಲತೆಗಳು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಬರ್ತಕ್ಕಂತಹ ಒಂದಿಷ್ಟು ಪ್ರಮುಖ ದಿನಗಳಾಗಿರ್ಬೋದು ಮತ್ತು ವಿಶೇಷ ಮತ್ತು ಗ್ರಹಗಳ ಸಂಚಾರ ಯಾವೆಲ್ಲ ರೀತಿ ನಡೀತಾ ಇದೆ ಅದೆಲ್ಲವನ್ನು ವಿವರಣೆಯೊಂದಿಗೆ ನೋಡಿಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಈ ನಮ್ಮ SSP Jyothishyalaya ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ಆಧ್ಯಾತ್ಮಿಕ ವಿಷಯಗಳು ಮುಂದಿನ ದಿನಗಳಲ್ಲಿ ತಿಳಿಸಲಾಗುತ್ತೆ ಮತ್ತು ವಿಶೇಷವಾಗಿ ಮುಂದೆ ಬರತಕ್ಕಂತಹ ಗ್ರಹಣ ಆಗಿರ್ಬೋದು ಮತ್ತು ಈ ತಿಂಗಳಲ್ಲಿ ಇನ್ನೂ ಯಾವುದಾದರೂ ಈ ಒಂದು ಗ್ರಹಗಳ ಒಂದು ಸಮ್ಮಿಲನದಿಂದ ಸಿಗುವಂತಹ ಫಲಗಳನ್ನು ಮುಂದಿನ ದಿನಗಳಲ್ಲಿ ತಿಳಿಸಿಕೊಡುವಂಥದ್ದಾಗುತ್ತೆ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಗ್ರಹಗಳ ಸ್ಥಿತಿಗಳು ಮತ್ತು ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಇರತಕ್ಕಂತಹ ಒಂದಿಷ್ಟು ಪ್ರಮುಖ ಅಂಶಗಳು ಹಾಗೂ ದ್ವಾದಶ ರಾಶಿಗಳ ಭವಿಷ್ಯ ಅದೆಲ್ಲವನ್ನು ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಈ ಒಂದು ಮಾಸಿಕ ಭವಿಷ್ಯ 2026 ಫೆಬ್ರವರಿ ತಿಂಗಳಲ್ಲಿ ಬರ್ತಕ್ಕಂಥದ್ದು ಫೆಬ್ರವರಿ 1 ಅಂದರೆ ಭಾನುವಾರ ಇದೆ. ಸೊ ತುಂಬ ವಿಶೇಷವಾಗಿ ಕೂಡಿಕೊಂಡಿರುತ್ತೆ. ಸೊ ಈ ದಿನ ನೋಡೋದಾದರೆ ಶನಿ ಮೀನರಾಶಿಯಲ್ಲಿದ್ದಾರೆ, ರಾಹು ಕುಂಭರಾಶಿಯಲ್ಲಿದ್ದಾರೆ. ಈ ನಾಲ್ಕು ಗ್ರಹಗಳು ಅಂದರೆ ನಿಮಗೆ ಶುಕ್ರ, ರವಿ, ಕುಜ, ಬುಧ ಒಟ್ಟಿಗೆ ಇದ್ದಾರೆ. ತದನಂತರ ಕೇತು ಸಿಂಹರಾಶಿಯಲ್ಲಿದ್ದಾರೆ, ಗುರು ಮಿಥುನ ರಾಶಿಯಲ್ಲಿದ್ದಾರೆ. ಇನ್ನು ಚಂದ್ರ ಬಂದುಬಿಟ್ಟು ನಿಮಗೆ ಕರ್ಕಾಟಕ ರಾಶಿಯಲ್ಲಿ ಈ ದಿನ ಇದ್ದಾರೆ, ಅಂದರೆ ಫೆಬ್ರವರಿ 1. ಇನ್ನು ಅದ ನಂತರ ಏನಾಗುತ್ತೆ ಅಂದರೆ ಫೆಬ್ರವರಿ 14ನೇ ತಾರೀಕು ಈ ಒಂದು ರಾಹು, ಬುಧ, ಶುಕ್ರ, ರವಿ ಅಂದರೆ ನಿಮಗೆ ರವಿ, ಬುಧ, ಶುಕ್ರ ಈ ಕುಜ ಒಂದು ಬಿಟ್ಟು ಈ ಮೂರೂ ಗ್ರಹಗಳು ನಿಮಗೆ ಫೆಬ್ರವರಿ 14ನೇ ತಾರೀಕು ಅಂದರೆ ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿಬಿಡ್ತಾರೆ. ಅಂದರೆ ಇಲ್ಲಿ ನಾಲ್ಕು ಗ್ರಹಗಳು ಚತುರ್ಥಿ ಗ್ರಹ ಯೋಗ ಕೂಡಿ ಬರುವಂಥದ್ದಿದೆ. ಸೊ ಅದು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡಲಾಗುತ್ತೆ. ಇಲ್ಲಿ ಏನಾಗುತ್ತೆ, ಈ ನಾಲ್ಕು ಗ್ರಹಗಳು ಅಂದರೆ ರಾಹು, ಬುಧ, ರಾಹು ಆಲ್ರೆಡಿ ಕುಂಭರಾಶಿಯಲ್ಲಿದ್ದಾರೆ, ಬುಧ, ಶುಕ್ರ, ರವಿ ಈ ಮೂರೂ ಗ್ರಹಗಳು ನಿಮಗೆ 14ನೇ ತಾರೀಕು ಫೆಬ್ರವರಿಯಲ್ಲಿ ನಿಮಗೆ ಈ ಕುಂಭರಾಶಿಯಲ್ಲಿ ಕಾಣುವಂಥದ್ದಾಗತ್ತೆ. ಇನ್ನೂ ಒಂದು ವಿಶೇಷ ಏನಂದರೆ ಈ ವರ್ಷ ಈ ತಿಂಗಳಲ್ಲಿ ಅಂದರೆ ಈ ಫೆಬ್ರವರಿ ತಿಂಗಳಲ್ಲಿ ಸೂರ್ಯಗ್ರಹಣವು ಕೂಡ ಬರ್ತಾ ಇದೆ. ಬಟ್ ಅದು ಭಾರತದಲ್ಲಿ ಆಚರಣೆ ಇರೋದಿಲ್ಲ, ಅನುಷ್ಠಾನ ಮಾಡ್ಕೋಬೋದು. ಅನುಷ್ಠಾನ ಅಂದರೆ ಏನಾದರೂ ನಿಮಗೆ ಗ್ರಹಗಳ ದೋಷಗಳಾಗಿರ್ಬೋದು, ಅಥವಾ ಅನಾರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಅಥವಾ ಏನಾದರೂ ಅನಾನುಕೂಲತೆಗಳು ಉಂಟಾಗ್ತಾ ಇದ್ದರೆ ಈ ಗ್ರಹಣ ಕಾಲದಲ್ಲಿ ಅದನ್ನು ನೀವು ಮಾಡ್ಕೊಳ್ಬೋದು, ಅಂದರೆ ಪರಿಹಾರಗಳನ್ನು ಮಾಡಿಕೊಳ್ಬೋದು. ಆಚರಣೆ ಇರೋದಿಲ್ಲ, ಯಾಕೆಂದರೆ ಭಾರತದಲ್ಲಿ ಗೋಚರಿಸುವುದೇ ಇಲ್ಲ ಅಂದಮೇಲೆ ಅದು ಆಚರಣೆ ಇರೋದು. ಬಟ್ ಅನುಷ್ಠಾನ ಮಾಡಿಕೊಂಡು ಆ ಒಂದು ಪರಿಹಾರಗಳನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡಲಾಗುತ್ತೆ. ಇನ್ನು ಪ್ರಮುಖವಾಗಿ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಬರ್ತಕ್ಕಂತಹ ವಿಶೇಷ ದಿನಗಳಂತ ನೋಡೋದಾದರೆ, ಇವತ್ತು 1ನೇ ತಾರೀಕು ನಿಮಗೆ ಹುಣ್ಣಿಮೆ ಇದೆ, ಮಾಘ ಹುಣ್ಣಿಮೆ ಅಂತ ಕರಿಬೋದು. ಇದು ಭರತ ಹುಣ್ಣಿಮೆ, ಮಾಘ ಹುಣ್ಣಿಮೆ. ಹುಣ್ಣಿಮೆಯ ಒಂದು ವಿಶೇಷತೆ ಏನಂದರೆ ಆ ದಿನ ಚಂದ್ರ ಪ್ರಕಾಶಮಾನವಾಗಿ ಕಾಣುವಂಥದ್ದಾಗತ್ತೆ, ಸತ್ಯನಾರಾಯಣ ಪೂಜೆ ಸೇವೆಯನ್ನು ಮಾಡಿಸುವಂಥದ್ದಾಗತ್ತೆ. ಸತ್ಯನಾರಾಯಣ ಪೂಜೆ ಎಲ್ಲೆಲ್ಲ ನಡೆಯುತ್ತೆ ಅಲ್ಲೆಲ್ಲ ಮನೆ ಆಗಿರ್ಬೋದು, ಆ ಒಂದು ಸ್ಥಳ ಆಗಿರ್ಬೋದು, ತುಂಬ ಅನ್ಯೋನ್ಯತೆಯಿಂದ ಇರುವಂಥದ್ದಾಗಿರ್ಬೋದು, ಆನಂದವಾಗಿರುವಂಥದ್ದಾಗಿರ್ಬೋದು. ಹಾಗಾಗಿ ಈ ಹುಣ್ಣಿಮೆಯ ದಿನ ನೀವು ಹೋಗುವಂಥ ದೇವಸ್ಥಾನಗಳಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಖಂಡಿತವಾಗಿ ಮಾಡುವಂಥದ್ದಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಇದೇ ತಿಂಗಳು ಅಂದರೆ ಫೆಬ್ರವರಿ ತಿಂಗಳಲ್ಲಿ 13ನೇ ತಾರೀಕು ಏಕಾದಶಿ ಇದೆ. ಅದರ ಹೆಸರು ವಿಜಯ ಏಕಾದಶಿ. ಅಂದರೆ ಹೆಸರೇ ಸೂಚಿಸುವಂತೆ ಇದೊಂದು ವಿಜಯ ಅಂದರೆ ವಿಕ್ಟರಿ. ಅಂದರೆ ಈ ಒಂದು ಏಕಾದಶಿ ಮಾಡಿದರೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಭಯ, ಅಡ್ಡಿ, ಆತಂಕ ಅಥವಾ ತಪ್ಪುಗಳನ್ನು ಏನಾದರೂ ಮಾಡಿದರೆ ಈ ದಿನ ಉಪವಾಸವಿದ್ದು ಬ್ರಾಹ್ಮಣರಿಗೆ ದವಸ ಧಾನ್ಯಗಳನ್ನು ದಾನವಾಗಿ ನೀಡಿದ್ದೇ ಆದಲ್ಲಿ ಈ ವಿಜಯ ಏಕಾದಶಿಯ ಫಲ ನಿಮಗೆ ಖಂಡಿತವಾಗಿ ಸಿಗುವಂಥದ್ದಾಗುತ್ತೆ. ಇನ್ನು ಈ ವರ್ಷದ ಒಂದು ಶಿವರಾತ್ರಿ, ಮಹಾಶಿವರಾತ್ರಿ ಇದೇ ತಿಂಗಳು 15ನೇ ತಾರೀಕು ಬಂದಿದೆ. ಅಂದರೆ ಫೆಬ್ರವರಿ 15ನೇ ತಾರೀಕಿದೆ. ಇನ್ನು ಅಮಾವಾಸ್ಯೆ 17ನೇ ತಾರೀಕಿದೆ, ಫೆಬ್ರವರಿ 17ರಲ್ಲಿ ಅಮಾವಾಸ್ಯೆ ಇದೆ. ಇನ್ನು ಮತ್ತೆ 27ನೇ ತಾರೀಕು ಅಮಲಕಿ ಏಕಾದಶಿ ಅಂತ ಬರುತ್ತೆ. ಅಮಲಕಿ ಏಕಾದಶಿ, ಈ ಏಕಾದಶಿಯ ಮಹತ್ವ ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸಿಕೊಡಲಾಗುತ್ತೆ. ಸೊ ಈ ಎಲ್ಲ ಒಳಗೊಂಡಂತೆ ದ್ವಾದಶ ರಾಶಿಗಳ ಭವಿಷ್ಯ, ಅದಕ್ಕಾಗಿ ಕಾಯ್ತಾ ಇದ್ದೀರಾ ಸುಮಾರು ಜನರು. ಸೊ ಹಾಗಾಗಿ ತಡ ಮಾಡೋದು ಬೇಡ. ಒಂದೊಂದಾಗಿ ಮೇಷರಾಶಿಯಿಂದ ಮೀನರಾಶಿಯವರೆಗೂ ಯಾವೆಲ್ಲ ಫಲಗಳು ನಿಮಗೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಇದೆ ಎಂಬುದನ್ನು ತಿಳಿದುಕೊಳ್ಳೋಣ. ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರ್ತಕ್ಕಂತಹ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವೆಲ್ಲ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಇಲ್ಲಿ ಮೊದಲನೇದಾಗಿ ವೃಷಭ ರಾಶಿಯವರಿಗೆ ಹೇಳೋದಾದರೆ, ಇಲ್ಲಿ ನಿಮಗೆ ಸುಖ, ಸಮೃದ್ಧಿ, ಐಶ್ವರ್ಯ ಇವು ಮೂರು ನಿಮಗೆ ಈ ತಿಂಗಳಲ್ಲಿ ಸಿಗುವಂಥದ್ದಾಗುತ್ತೆ. ತಡವಾದರೂ ಸರಿ ತಿಂಗಳ ಕೊನೆ ಭಾಗದಲ್ಲಿ ನೆಮ್ಮದಿ ಸಿಗುವಂಥದ್ದಾಗುತ್ತೆ ಈ ಮೂರು ಇದರಿಂದ. ಅಂದರೆ ಒಂದು ರೀತಿಯಲ್ಲಿ ನೋಡೋದಾದರೆ ಸ್ಥಿರತೆ, ಅಂದರೆ ಒಂಥರ ನೀವು ಒಂದು ಗಟ್ಟಿತನವನ್ನು ತೆಗೆದುಕೊಳ್ಳುವಂಥದ್ದಾಗತ್ತೆ, ಒಂದೇ ಕಡೆ ನೀವು ನಿಂತುಕೊಳ್ಳುವಂಥದ್ದಾಗತ್ತೆ. ಟೆಂಪರರಿ ಎಂಬುದಿಲ್ಲ, ನಿಧಾನವಾಗಿ ಆದರೂ ಸರಿ ಅದನ್ನು ಪರ್ಮನೆಂಟಾಗಿ ನಿಮ್ಮ ಕಡೆ ವಾಲಿಸಿಕೊಳ್ಳುವಂತಹ ಒಂದಿಷ್ಟು ಯೋಚನೆಗಳನ್ನು ನೀವು ಮಾಡ್ತೀರಾ. ಅಂದರೆ ನಿಧಾನವಾದರೂ ತೊಂದರೆ ಇಲ್ಲ, ರಿಸಲ್ಟ್ 100% ಬರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಷ್ಟೇ. ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಕೆಲಸ ಯಾವುದೇ ಇರಲಿ, ಕೆಲಸ ಎಂಥದೇ ಇರಲಿ, ನಿಧಾನವಾದರೂ ಸರಿ, ಆದರೆ ರಿಸಲ್ಟ್ 100% ಇರಬೇಕೆಂಬ ಒಂದು ವಾದ ಅಥವಾ ನಿಮ್ಮ ಒಂದು ಮಾತು ಈ ತಿಂಗಳಲ್ಲಿ ನಿಜ ಮಾಡುತ್ತೀರಿ ನೀವು ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಕರೆಕ್ಟಾಗಿ ಪ್ರಾಂಪ್ಟಾಗಿ ನಿಮ್ಮ ಕೆಲಸವನ್ನು ನೀವು ಮಾಡ್ತೀರಾ, ಮತ್ತು ಅದೇ ರೀತಿ ರಿಸಲ್ಟ್ ಬರುತ್ತೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಎಲ್ಲೋ ಕೈ ಮೀರಿ ಹೋಗುವಂಥಕ್ಕೆ ಬಂದರೂ ಕೊನೆಯ ಗಳಿಗೆಯಲ್ಲಿ ಒಬ್ಬರ ಸಹಾಯದ ಮುಖಾಂತರ ಆ ಕೆಲಸವನ್ನು ಯಶಸ್ವಿಯಾಗಿ ನಿಭಾಯಿಸುವಂಥವರಾಗ್ತೀರ ವೃಷಭ ರಾಶಿಯ ಜಾತಕರು. ಅಂದರೆ ಇಲ್ಲಿ ಮೂರನೇ ವ್ಯಕ್ತಿಯ ಸಹಾಯ ಈ ತಿಂಗಳು ನಿಮಗೆ ಸಿಗುವಂಥದ್ದಾಗತ್ತೆ ವೃಷಭ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಈ ವೃಷಭ ರಾಶಿಯವರಿಗೆ ಹೇಳೋದಾದರೆ ಆಸ್ತಿಯ ವಿಚಾರದಲ್ಲಿ ಮತ್ತು ಹಣಕಾಸಿನ ವಿಚಾರದಲ್ಲಿ ತುಂಬ ಅನುಕೂಲತೆ ಈ ತಿಂಗಳಲ್ಲಿ ಕಾಣುವಂಥದ್ದಾಗತ್ತೆ. ಅದು 1ರಿಂದ 15 ಆಗ್ಬೋದು ಮತ್ತು ತಿಂಗಳ ಕೊನೆಯ ಭಾಗದಲ್ಲಿ ಅಂದರೆ 22ರಿಂದ 28ರ ಒಳಗಾಗಿ, ಈ 1ರಿಂದ 15 ಮತ್ತು 22ರಿಂದ 28 ಈ ದಿನಗಳಲ್ಲಿ ನಿಮ್ಮ ಒಂದು ಆದಾಯ ವೃತ್ತಿ ಬದುಕಿನಲ್ಲಿ ತುಂಬ ಏಳಿಗೆ ಇರುವಂಥದ್ದಾಗತ್ತೆ. ಒಳ್ಳೆಯ ಬೆಳವಣಿಗೆ, ಉತ್ತೇಜನ ಮತ್ತು ಉತ್ಸಾಹ ಕೊಡುವಂಥದ್ದಾಗತ್ತೆ ವೃಷಭ ರಾಶಿಯ ಜಾತಕರಿಗೆ ಅಂತಲೇ ಹೇಳ್ಬೋದು. ಒಂದು ಇಲ್ಲಿ ನಿಮಗೆ ಆದಾಯದಲ್ಲಿ ಒಂದಿಷ್ಟು ಉಳಿತಾಯ ಯೋಜನೆಯನ್ನು ಕೂಡ ಮಾಡುವಂಥವ್ರಾಗ್ತೀರ. ಅಂದರೆ ವೃಷಭ ರಾಶಿಯವರಿಗೆ ಈ ತಿಂಗಳು ಉಳಿತಾಯ ಯೋಜನೆಗೆ ಕೈ ಹಿಡಿಯುವಂಥದ್ದಾಗುತ್ತೆ. ಏನೋ ಒಂದು 10 ರೂಪಾಯಲ್ಲಿ 1 ರೂಪಾಯಿ ಆದರೂ ಉಳಿಸ್ತೀರಾ ಅನ್ನೋ ಒಂದು ಗ್ಯಾರಂಟಿ ಅನ್ನೋ ಒಂದು ಸ್ಕೀಮನ್ನು ನಿಮಗೆ ಒಂದು ರೀತಿಯಲ್ಲಿ ಸಮಾಧಾನ ತಂದುಕೊಡುವಂಥದ್ದಾಗುತ್ತೆ. ಅಟ್ಲೀಸ್ಟ್ 1 ರೂಪಾಯಿ ಆದರೂ ಉಳಿಸಿದ್ನಲ್ಲಪ್ಪ ಸಾಕು ಅನ್ನೋ ಒಂದು ನೆಮ್ಮದಿ ವಾತಾವರಣವನ್ನು ನೀವು ಸೃಷ್ಟಿ ಮಾಡ್ಕೊಳ್ತೀರಾ ಆರ್ಥಿಕ ವಿಷಯದಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಆರೋಗ್ಯದಲ್ಲಿ ವಿಷಯಕ್ಕೆ ಬರೋದಾದರೆ ಈ ಒಂದು ತಿಂಗಳಲ್ಲಿ ಆರೋಗ್ಯ ತೊಂದರೆ ಅಂಥದ್ದೇನಿರಲ್ಲ. ಬಟ್ ಈ ಗಂಟಲು ಕೆರೆತ ಮತ್ತು ಈ ನಾಲ್ಗೆ ಮೇಲೆ ಗುಳ್ಳೆಗಳು ಅಂತೀವಿ, ಈ ಎಕ್ಸೆಸ್ ಹೀಟ್ ಆದರೆ ಗುಳ್ಳೆ ಆಗುತ್ತೆ. ಅಂದರೆ ನಿಮಗೆ ಖಾರ, ಹುಳಿ ಇಂಥ ಪದಾರ್ಥಗಳು ತಿನ್ನಲು ಆಗೋದಿಲ್ಲ ಈ ತಿಂಗಳಲ್ಲಿ ಒಂದಿಷ್ಟು ದಿನಗಳ ಕಾಲ. ಅಂದರೆ ನಿಮಗೆ 15, 16, 17, 18, 19 ಅಂದರೆ ಈ ಒಂದು ಡೇಟ್ಸ್ನಲ್ಲಿ, ಅಂದರೆ ಈ 15ರಿಂದ 19ನೇ ತಾರೀಕುವರೆಗೂ ಸ್ವಲ್ಪ ದೇಹದಲ್ಲಿ ವ್ಯತ್ಯಾಸ, ಈ ನಾಲ್ಗೆ ಮೇಲೆ ಗುಳ್ಳೆ ಆಗ್ಬೋದು, ಅಥವಾ ಈ ತುಟಿಗಳ ಒಂದು ಸೀಳಿಕೆ ಅಂತೀವಿ, ಅದು ಆಗ್ಬೋದು, ಮೂಗು ಸೋರುವಂಥದ್ದಾಗ್ಬೋದು, ಅಥವಾ ಆಫ್ ಹೆಡ್ಡೇಕು, ಅಥವಾ ಮೈಕೈ ಒಂಥರ ಶೇಕ್ ಆಗುವಂಥದ್ದಾಗ್ಬೋದು. ಈ ಎಲ್ಲ ಲಕ್ಷಣಗಳು ವೃಷಭ ರಾಶಿಯವರಿಗೆ 15ರಿಂದ 22ನೇ ತಾರೀಕು ಕಾಣಿಸುವಂಥದ್ದಾಗುತ್ತೆ. ಯಾಕೆ ಅಂತ ಹೇಳಿದರೆ ಇಲ್ಲಿ ಒಂದಿಷ್ಟು ನಿಮ್ಮ ಗ್ರಹಸ್ಥಿತಿಗಳ ಒಂದು ಬದಲಾವಣೆಯಿಂದ ಮತ್ತು ಕೆಲವೊಂದಿಷ್ಟು ಗೋಚಾರ ಫಲದಲ್ಲಿ ಈ ಒಂದು ರಾಶಿ ಚಕ್ರಗಳ ಅನುಗುಣವಾಗಿ ಮತ್ತು ಈ ಗೋಚಾರ ಅಂದರೆ ಈ ಗ್ರಹಗಳ ಸ್ಥಿತಿಗಳ ಅನುಗುಣವಾಗಿ ನಿಮಗೆ ಅಮಾವಾಸ್ಯೆಕ್ಕಿಂತ ಮುಂಚೆ 2 ದಿನ, ಅಮಾವಾಸ್ಯೆ ಕಳೆದ ನಂತರ 2 ದಿನ ಮತ್ತು ಅಮಾವಾಸ್ಯೆ ಅಂದರೆ ಹೆಚ್ಚು ಕಡಿಮೆ 12ರಿಂದ ಅಥವಾ 12, 13, 14, 15, 16 ಅಂದರೆ ಒಂದು 2-3 ದಿನ ಹೆಚ್ಚು ಕಡಿಮೆ ಅಂತ ತಿಳ್ಕೊಳ್ಳಿ. ಬಟ್ 15ರಿಂದ 15, 16, 17, 18, 19 ಈ 5 ದಿನ ಮಾತ್ರ ನಿಮಗೆ ಬಿಟ್ಟು ಬಿಡದೆ ಆರೋಗ್ಯದಲ್ಲಿ ಒಂದಲ್ಲ ಒಂದು ಡಿಸ್ಟರ್ಬೆನ್ಸು ಕಾಣುವಂಥದ್ದಾಗುತ್ತೆ. ಸ್ವಲ್ಪ ಹುಷಾರಾಗಿರಿ ಅಷ್ಟೇ, ಬೇರೆ ಏನೂ ಇಲ್ಲ. ಮನೆ ಒಂದು ಪದಾರ್ಥವನ್ನು ತಿನ್ನಿ, ಹೊರಗಡೆ ತಿಂಡಿ ಪದಾರ್ಥಗಳನ್ನು ಆದಷ್ಟು ಅವಾಯ್ಡ್ ಮಾಡಿ ಈ ತಿಂಗಳು, ಅದು ತುಂಬ ಒಳ್ಳೆಯದು. ಇಲ್ಲಾಂದರೆ ಈ ಫುಡ್ ಪಾಯ್ಸನ್ ಅನ್ಬೋದು, ಅಥವಾ ವಾಮಿಟಿಂಗ್ ಅನ್ಬೋದು, ಅಥವಾ ಏನೋ ಒಂದು ರೀತಿಯಲ್ಲಿ ತೊಂದರೆ ಸಿಗಾಕುವಂಥದ್ದಾಗುತ್ತೆ ಹೊರಗಿನ ಪದಾರ್ಥ ಅತಿಯಾಗಿ ಉಪಯೋಗ ಮಾಡ್ತಾ ಇದ್ರೆ ಅಂತ ಹೇಳ್ಬೋದು. ಇನ್ನು ಕೌಟುಂಬಿಕ ಜೀವನದಲ್ಲಿ ಹೇಳೋದಾದರೆ ಕುಟುಂಬ ಸದಸ್ಯರ ಸಹಾಯ ಮತ್ತು ಕುಟುಂಬ ಸದಸ್ಯರ ಒಂದಿಷ್ಟು ಪ್ರಾಬ್ಲಮ್ ಏನಿತ್ತು ಅದೆಲ್ಲವನ್ನು ಕೂತ್ಕೊಂಡು ಸೊಲ್ಯೂಷನನ್ನು ತಗೊಳ್ಳುವಂಥದ್ದಾಗತ್ತೆ. ನೀವು ಕೂಡ ತಲೆಬಾಗ್ತೀರ, ಅವರು ಕೂಡ ನಿಮ್ಮ ಮಾತುಗಳಿಗೆ ತಲೆಬಾಗೋದು, ಅಂದರೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ನಿಮ್ಮ ವ್ಯವಹಾರಗಳು ಮುಗಿಯುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ವೃತ್ತಿ ಬದುಕಿನಲ್ಲಿ ಒಂದಿಷ್ಟು ನಿಮಗೆ ಪ್ರಮೋಷನ್ ಸಿಗುವಂಥದ್ದಾಗುತ್ತೆ. ಮತ್ತು ನಿಮ್ಮ ಒಂದು ಆದಾಯ ಅಂದರೆ ನಿಮ್ಮ ಪೇಮೆಂಟು ಅಥವಾ ನಿಮ್ಮ ಶಾಲ್ರಿ ಏನಾಗುತ್ತೆ ಇದಕ್ಕಿದ್ದಂಗೆ ಸ್ವಲ್ಪ ಇನ್ಕ್ರೀಸ್ ಆಗುವಂಥದ್ದಾಗುತ್ತೆ, ಅಥವಾ ಬೋನಸ್ ರೂಪದಲ್ಲಿ ಹಣ ಬರುವಂಥದ್ದು ಆಗ್ಬೋದು. ಯಾವುದೋ ಒಂದು ಪ್ರಾಜೆಕ್ಟು ಸಕ್ಸಸ್ ಆಗಿರುತ್ತೆ, ಸೊ ಈಗ ಅದರದ್ದು ಪೇಮೆಂಟ್ ಬಂದಿರುತ್ತೆ, ನಿಮಗೂ ಒಂದಿಷ್ಟು ಶೇರನ್ನು ಅದರ ಜೊತೆಗೆ ಸೇರಿಸಿ ಕೊಡಲಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ವ್ಯಾಪಾರದಲ್ಲಿ ಹೇಳೋದಾದರೆ ಗ್ರಾಹಕರು ನಿಮಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ, ಕೆಲವೊಂದಿಷ್ಟು ಉಪಯುಕ್ತವಾದ ಮಾಹಿತಿಯನ್ನು ಹಂಚಿಕೊಳ್ತಾರೆ. ಇದರಿಂದ ನಿಮ್ಮ ವ್ಯಾಪಾರ ದ್ವಿಗುಣವಾಗುವಂಥ ಅವಕಾಶಗಳು ಅವರ ಮುಖಾಂತರ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬರೋದಾದರೆ, ಯಾಕೆಂದರೆ ಪರೀಕ್ಷಾ ಸಮಯ, ಏಕಾಗ್ರತೆ ಕಡಿಮೆ ಆಗಿಬಿಡುತ್ತೆ, ಓದುವ ಅಭ್ಯಾಸವನ್ನು ತುಂಬ ಕಡಿಮೆ ಮಾಡ್ಕೊಂಡ್ಬಿಡ್ತಾರೆ. ದುಷ್ಟರ ಸವಾಸ ಕಡಿಮೆ ಮಾಡಿದರೂ ಇವರು ಅದಕ್ಕೆ ಅಟ್ಯಾಚ್ಮೆಂಟ್ ಆದ ರೀತಿಯಲ್ಲಿ ಇವರಾಗೆ ಹೋಗುವಂಥದ್ದಾಗುತ್ತೆ. ಹಾಗಾಗಿ ತಂದೆ ತಾಯಿಗಳು ಸ್ವಲ್ಪ ಈ ಮಕ್ಕಳ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿ, ಯಾಕೆಂದರೆ ಈ ಫೆಬ್ರವರಿ ಮಾರ್ಚು ಪರೀಕ್ಷೆಯ ಸಮಯ, ಸೊ ಅವರ ಒಂದು ಆರೋಗ್ಯನೂ ಇಂಪಾರ್ಟೆಂಟು, ಅವರ ಒಂದು ಓದು ಇಂಪಾರ್ಟೆಂಟು. ಹಾಗಾಗಿ ಈ 2 ತಿಂಗಳು ಅಂದರೆ ಈ ಫೆಬ್ರವರಿ ತಿಂಗಳು ವಿಶೇಷವಾಗಿ ಮಕ್ಕಳ ಬಗ್ಗೆ ಗಮನ ಹರಿಸಿ. ಏಕೆಂದರೆ ಕೈ ತಪ್ಪಿ ಅಥವಾ ನಮ್ಮ ಒಂದು ಊಹೆಗೂ ತಪ್ಪಿ ಅವರು ಬೇರೆ ಒಂದು ಇದಕ್ಕೆ ಹೋಗ್ತಾ ಇದ್ದರೆ ಮುಂದೆ ನಮಗೆ ತೊಂದರೆ. ಹಾಗಾಗಿ ಈಗ ನಿಂತ್ರೇ ಸ್ವಲ್ಪ ಅವರ ಮೇಲೆ ಯಾವಾಗಲೂ ಅಬ್ಸರ್ವ್ ಮಾಡ್ತಾ ಇರಬೇಕು ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಈ ಒಂದು ತಿಂಗಳಲ್ಲಿ ಯೋಗ ಅಂತ ಸಿಗುವಂಥದ್ದಾದರೆ ನಿಮಗೆ ನೆಂಟರಿಂತ ಆಗಿರ್ಬೋದು, ಸ್ನೇಹಿತರಿಂತ ಆಗಿರ್ಬೋದು, ನಿಮ್ಮ ಹಿತೈಷಿಗಳಿಂದ ಆಗಿರ್ಬೋದು, ಯಾರೋ ಒಬ್ಬರು ಬೆಲೆ ಬಾಳುವ ವಸ್ತುವನ್ನು ನಿಮಗೆ ಉಡುಗೊರೆಯಾಗಿ ಕೊಡುವಂಥದ್ದಾಗತ್ತೆ. ಅಂದರೆ ಈ ತಿಂಗಳಲ್ಲಿ ಒಂದಿಷ್ಟು ಗಿಫ್ಟ್ಗಳು ಬರುವಂಥದ್ದಾಗತ್ತೆ. ಅದು ಬೆಲೆ ಬಾಳುವಂಥದ್ದು ಆಗಿರ್ಬೋದು ಅಥವಾ ನಿಮಗೆ ಇಷ್ಟವಾಗಿರುವಂಥದ್ದು ಆಗ್ಬೋದು. ಈ ಎರಡರಲ್ಲಿ ಯಾವುದೋ ಒಂದು ನಿಮಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ವೃಷಭ ರಾಶಿಯವರಿಗೆ ಈ ತಿಂಗಳು ಶುಕ್ರವಾರ ದಿನ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿ ಅಥವಾ ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂತಹ ಲಕ್ಷ್ಮೀ ದೇವಸ್ಥಾನದಲ್ಲಿ ಕುಂಕುಮಾರ್ಚನೆ ಸೇವೆಯನ್ನು ಮಾಡಿಸಿ. ಆ ಕುಂಕುಮ ಧಾರಣೆಯನ್ನು ನಿತ್ಯ ನೀವು ಇಟ್ಕೊಂಡು ಹೋಗ್ತಾ ಇದ್ದರೆ ಕೆಲವು ಸಮಸ್ಯೆಗಳು ತಂತಾನೆ ಬಗೆಹರಿಯುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನೀವು ಈ ಶುಕ್ರಗೆ ಸಂಬಂಧಪಟ್ಟಂತೆ ಅಂದರೆ ಕನಕಧಾರ ಸ್ತೋತ್ರವನ್ನು ಪಠಣೆ ಮಾಡಿ. ಈ ಕನಕಧಾರ ಸ್ತೋತ್ರವನ್ನು ಪಠಣೆ ಮಾಡೋದರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಏನಾದರೂ ಇದ್ದರೆ ದೂರವಾಗುತ್ತೆ ಮತ್ತು ಕೆಲವು ಅಡೆತಡೆಗಳು ಏನಾದರೂ ನಿಮಗಿದ್ದರೆ ಅದು ಕೂಡ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದಾನದ ವಿಷಯಕ್ಕೆ ಬರೋದಾದರೆ ಈ ತಿಂಗಳು ನಿಮಗೆ ಬ್ರಾಹ್ಮಣರಿಗೆ ದವಸ ಧಾನ್ಯಗಳ ಜೊತೆಗೆ ಹಣ್ಣುಗಳನ್ನು ಸೇರಿಸಿ ನೀವು ದಾನ ಮಾಡಿ. ಇದರಿಂದ ನಿಮಗೆ ಒಳ್ಳೆಯ ಆಯುರಾರೋಗ್ಯ ಭಾಗ್ಯ, ಅಂದರೆ ನಿಮಗೆ ಇಲ್ಲಿ ಆರೋಗ್ಯದ ಸಮಸ್ಯೆ ಏನು ಕಾಡ್ತಾ ಇದೆಯಲ್ಲ ಅದು ಕಡಿಮೆ ಆಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಹುಣ್ಣಿಮೆಯ ದಿನ ಖಂಡಿತವಾಗಿಯೂ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸಿ, ಇದರಿಂದ ನಿಮಗೆ ಇನ್ನೂ ಅಭಿವೃದ್ಧಿ ಆಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇದು ಪರಿಹಾರಗಳು ವೃಷಭ ರಾಶಿಯವರಿಗೆ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯವನ್ನು ಮುಗಿಸ್ತಾ ಇದ್ದೀವಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಈ ಒಂದು SSP Jyothishyalaya subscribe ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತು ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಾಃ ಸುಖಿನೋ ಭವಂತು.